ಧರ್ಮಸ್ಥಳ ಷಡ್ಯಂತ್ರದ ಬೆನ್ನು ಬಿದ್ದ ಎಸ್ಐಟಿ ಮೂರನೇ ದಿನವೂ ಸುಜಾತ ಭಟ್ಗೆ ಅಧಿಕಾರಿಗಳ ಡ್ರಿಲ್. ಇತ್ತ ಸೌಜನ್ಯ ಕೇಸ್ ತನಿಖೆಗೆ ತಾಯಿ ಕುಸುಮಾವತಿ ದೂರು. ದೋಸ್ತಿಗಳಿಂದ ಧರ್ಮಸ್ಥಳ ಯಾತ್ರೆ ಪಾಲಿಟಿಕ್ಸ್, ಬಿಜೆಪಿಗೂ ಮೊದಲೇ ಸತ್ಯ ಯಾತ್ರೆಗೆ ಮುಂದಾದ ಜೆಡಿಎಸ್. ಇತ್ತ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ತಾರಕಕ್ಕೇರಿದ ಫೈಟ್. ಕೈ ಕಮಲ ನಡುವೆ ಚಾಮುಂಡಿ ಸ್ವತ್ತಿನ ಸಮರ. ಹೇಳಿಕೆ ಹಿಂಪಡೆಯುವಂತೆ ಡಿಕೆಶಿ ವಿರುದ್ಧ ಬಿಜೆಪಿ ಪ್ರಹಾರ. ಉದ್ದಟತನ ಬೇಡ ಅಂತ ಎಚ್ಚರಿಕೆ ವಾಗ್ದಾಳಿ. ಜಮ್ಮು ಕಾಶ್ಮೀರದಲ್ಲಿ ಮೃತ್ಯು ಮೇಘಸ್ಫೋಟ, ರಾವಿ ರೌದ್ರನರ್ತನ, ವೈಷ್ಣೋದೇವಿ ಮಾರ್ಗ ಕುಸಿತ, 9 ಮಂದಿ ಯಾತ್ರಿಕರು ಸೇರಿ 41 ಮಂದಿ ನೀರು ಪಾಲು. ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಆಂಕರ್ ಅನುಶ್ರೀ, ಕೊಡಗಿನ ಉದ್ಯಮಿ ಜೊತೆ ಮಾತಿನ ಮಲ್ಲಿ ಬಂಧನ. ಕಲ್ಯಾಣದ ವೇಳೆ ಅಪ್ಪುಗೆ ವಿಶೇಷ ನಮನ.